ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ.
ಹೌದು ಸ್ನೇಹಿತರೆ, ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಏನಪ್ಪಾ ಇವತ್ತಿನ ವಿಷಯ ಅಂತ ನೀವು ಕೇಳಿದ್ರೆ, ಹೌದು ರೀ, ಇನ್ ಮುಂದೆ gruhalakshmi ಹಣ ಬರಲ್ವಾ ಅಂತ ನೀವು ಕೇಳ್ತಾ ಇದ್ದೀರಲ್ವಾ? ಎಲ್ಲರೂ gruhalakshmi ಹಣ ಬರಲ್ವಂತೆ ಅನ್ನೋದೂನು ಸಂದೇಹ ನಿಮಗೆಲ್ಲರಿಗೂ ಇದೆ. ಹೌದು, ಯಾರಿಗೆಲ್ಲ ಬರಲ್ಲ ಅನ್ನೋದನ್ನ ಫಸ್ಟ್ ನಾವು ತಿಳ್ಕೊಳ್ಳೋಣ, ಆಯ್ತಾ? ಅದಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ನೋಡ್ತಾ ಇದ್ದು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಬೆಲ್ ಬಟನ್ ಒತ್ತಿದ ಮೇಲೆ ಅಲ್ಲಿ ಆಲ್ ಅಂತ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ಆಗ ನಾನು ಹಾಕುವ ಎಲ್ಲಾ ವಿಡಿಯೋಸ್ಗೆ ನಿಮಗೆ ತಕ್ಷಣವೇ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು, ಆಯ್ತಾ? ಬನ್ನಿ ಸ್ನೇಹಿತರೆ, ಇವಾಗ ಏನ್ ವಿಷಯ ಅಂತ ಹೇಳಿ ನೋಡೋಣ. ಹೌದು ಸ್ನೇಹಿತರೆ, ಯಾರಿಗೆಲ್ಲ ಹಣ ಬರಲ್ಲ ಅನ್ನೋದನ್ನ ಫಸ್ಟ್ ನಾವು ನೋಡೋಣ. ನನ್ನ ವಿಡಿಯೋಸ್ನ ನೀವು ಮೊದಲೇ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ನಾನು ಮೊದಲೇ ನಿಮಗೆ ಹೇಳಿದ್ದೆ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತವ್ರಿಗೆ ಏನಾಗಿದೆ ಅಂತ ಹೇಳಿ ಹೇಳಿದ್ದೆ ಅಲ್ವಾ? ಹಾಗಾದ್ರೆ ಏನದು ಅಂತ ಕೇಳಿದ್ರೆ ನೋಡಿ, ಟ್ಯಾಕ್ಸ್ ಕಟ್ತಾ ಇದ್ರು ಸಹ ಗೌರ್ಮೆಂಟ್ ಫಸ್ಟಿಗೆನೆ ತಿಳಿಸಿತ್ತು, ಮನೇಲಿ ಯಾರು ಟ್ಯಾಕ್ಸ್ ಪೇ ಆಗಿರ್ಬಾರ್ದು, ಹಾಗೆ ಗೌರ್ಮೆಂಟ್ ಎಂಪ್ಲಾಯಿಗಳಾಗಿರ್ಬಾರ್ದು, ಹಂಗಿದ್ರೆ ಮಾತ್ರನೇ gruhalakshmi ಹಣಕ್ಕೆ ಅವರು ಅರ್ಹರು ಅಂತ ಹೇಳಿದ್ರು. ಆದ್ರೂ ಸಹ ಕೆಲವು ಜನರು ಅದನ್ನ ಮುಚ್ಚಿಟ್ಬಿಟ್ಟು, ಆದ್ರೆ ಟ್ಯಾಕ್ಸ್ ಪೇ ಆಗಿದ್ರು ಜಿ ಎಸ್ ಟಿ ಕಟ್ತಾ ಇದ್ರು ಸಹ ಅವರೆಲ್ಲರೂ ಸಹ gruhalakshmiಗೆ ಹಾಕಿದ್ರು. ಅವರೆಲ್ಲರೂ ಇದುವರೆಗೂ ಸಹ ಕೆಲವೊಬ್ರು ತಗೊಂತಾ ಇದ್ದಿದ್ದು ದುಡ್ಡನ್ನ ಈಗೇನ್ ಮಾಡಿದ್ದಾರೆ, ಆ ವೆರಿಫಿಕೇಶನ್ ಪ್ರೊಸೆಸ್ ನಡೀತಾನೆ ಇತ್ತು ಪ್ರೊಸ್ ಗೆಳೆಯರೆ. ಈ ವೆರಿಫಿಕೇಶನ್ ಪ್ರೊಸೆಸ್ ನಡೀತಾ ಇದ್ದ ಕಾರಣ ಇಷ್ಟು ದಿನ ಆದ್ರೂ ಡಿಲೇ ಆಗಿದೆ. ಈಗ ನೋಡಿ, ಎರಡು ಲಕ್ಷ ಮಹಿಳೆಯರಿಗೆ ಅದನ್ನ ರದ್ದು ಮಾಡಿದ್ದಾರೆ. ಹೌದು ಗೆಳೆಯರೆ, ಹೌದು ಗೆಳೆಯರೆ, ಎರಡು ಲಕ್ಷ ಮಹಿಳೆಯರಿಗೆ ಇದುವರೆಗೂ gruhalakshmi ಹಣನ ನಿಲ್ಲಿಸಿದಾರಂತೆ ಈ ತಿಂಗಳಿಂದ. ಹೌದು ಗೆಳೆಯರೆ, ಈಗ ಏನ್ ಮಾಡ್ಬೇಕು ಇವಾಗ? ಓಕೆ, ಇವಾಗ ಆಲ್ರೆಡಿ ಟ್ಯಾಕ್ಸ್ ಕಟ್ತಾ ಇದೀವಿ ಅಂದವ್ರದ್ದು ನಿಲ್ಸಿದ್ರೆ ಸರಿ, ಓಕೆ, ಒಪ್ಕೊಳ್ಳೋಣ. ಆದ್ರೆ ನಾವು ಟ್ಯಾಕ್ಸೇ ಕಟ್ತಾ ಇಲ್ಲ ಮೇಡಮ್, ಆದ್ರೂ ನಮ್ದು ಹಣ ಬರ್ತಾ ಇಲ್ಲ ಅನ್ನೋರು ಏನ್ ಮಾಡಿ, ಈ ಕೂಡಲೇ ಹೋಗಿ ನಿಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ನ ಕೊಟ್ಟು ಅದನ್ನ ಇನ್ನೊಂದ್ಸತಿ ಚೆಕ್ ಮಾಡಿಸಿ, ಇನ್ನೊಂದ್ಸತಿ ನೋಡಿ ಯಾಕೆ ಬರ್ತಾ ಇಲ್ಲ ನಿಮ್ ದುಡ್ಡು ಅಂದ್ರೆ. ಒಂದ್ ತಿಂಗ್ಳದೆಲ್ಲ ಬಂದ್ರೆ ನೀವು ತಲೆ ಕೆಡಿಸ್ಕೋಬಿಡಿ, ಅದ್ ಬರುತ್ತೆ. ಇನ್ ಕೇಸ್ ನಿಮಗೆ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರನೇದು ಇನ್ನು ಬಂದಿಲ್ಲ ಅಂತ ಹೇಳಿದ್ರೆ, ಒಂದ್ ವೇಳೆ ಆಗಿದ್ದಾಗ ನೀವು ಹೋಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಯಾಕೆ ನಿಮ್ಮ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ನೋಡಿ ಯಾಕೆ ಬರ್ತಾ ಇಲ್ಲ ನಿಮ್ದು ಹಣ, ಏನ್ ತಪ್ಪಾಗಿದೆ, ರೇಷನ್ ಕಾರ್ಡಲ್ಲಿ ಏನಾದ್ರು ಇದಾಗಿದ್ಯಾ ಅಥವಾ ನಿಮ್ಮ ಬ್ಯಾಂಕಲ್ಲಿ ಏನಾದ್ರು ಸಮಸ್ಯೆ ಇದೆಯಾ, ಏನಾಗಿದೆ ಅಲ್ಲಿ ಹೋಗ್ಬಿಟ್ಟು ವಿಚಾರಿಸಿ, ಅವರು ನಿಮಗೆ ನೀಟಾಗಿ ಹೇಳ್ತಾರೆ. ಹಾಗೆ ಇನ್ನೊಂದ್ಸತಿ ಅಪ್ಲಿಕೇಶನ್ನ ಕೊಡಬೇಕು ಅಂದ ವೇಳೆ ನೀವು ಹೋಗ್ಬಿಟ್ಟು ಬೆಂಗಳೂರು ಒನ್ ಅಥವಾ ನಿಮ್ಮ ಏನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇದೆ ಅಲ್ಲಾದರೂ ಹೋಗ್ಬಿಟ್ಟು ಸಬ್ಮಿಟ್ ಮಾಡ್ಬೋದು, ಅಥವಾ ನಿಮ್ಮ ಗ್ರಾಮ ಒನ್ ಏನಿದೆ ಅಲ್ಲಾದರೂ ಹೋಗ್ಬಿಟ್ಟು ನೀವು ಇನ್ನೊಂದ್ಸತಿ ಅರ್ಜಿ ಹಾಕಿ ನೀವು ತಗೋಬೋದು, ಆಯಿತಾ? ಅದಕ್ಕೆಲ್ಲ ಪ್ರೊಸೀಜರ್ ತುಂಬ ಹಿಡಿಯುತ್ತೆ. ಹೋಗಿ ಯಾರಿಗೆಲ್ಲ ಆ ಥರ ಆಗಿದೆ, ಯಾರಿಗೆಲ್ಲ ದುಡ್ಡು ಬರ್ತಾ ಇಲ್ಲ ಒಂದ್ಸತಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ದುಡ್ಡು, ಹೌದು ಗೌರಿ ಗಣೇಶ ಹಬ್ಬಕ್ಕೇನೆ ನಾಲ್ಕು ಸಾವಿರ ಒಟ್ಟಿಗೆನೇ ಹಾಕ್ತೀವಿ ಅಂತ ಹೇಳಿದರು ಹನ್ನೆರಡನೇ ಹದಿಮೂರನೇ ಕಂತಿಂದು, ಆದರೆ ಇನ್ನೂ ಬಂದಿಲ್ಲ.
ಕೆಲವು ಕಡೆ ಇನ್ನೂ ಹನ್ನೊಂದು, ಹನ್ನೆರಡು, ಹದಿಮೂರದೇ ಇನ್ನೂ ಬಂದಿಲ್ಲ, ಹನ್ನೊಂದನೇ ತಿಂಗಳದೇ ಇನ್ನೂ ಬಂದಿಲ್ಲ ಸ್ನೇಹಿತರೆ. ಹಾಗಾಗಿ ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಇಲ್ಲ ನಾವು ಅಂದರೆ ಆದಷ್ಟು ಶೀಘ್ರನೇ ನಾನು ಅಮೌಂಟ್ನ ಸಂದಾಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಇಪ್ಪತ್ತನೇ ತಾರೀಕು ಒಳಗಡೆ ಆಗ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ನೋಡೋಣ ಸ್ನೇಹಿತರೆ, ಕಾದು ನೋಡಿ. ಯಾರಿಗೆಲ್ಲ ಬಂದಿಲ್ವೋ ಬರಲ್ವೋ ಅವರೆಲ್ಲ ಹೋಗಿ ಒಂದ್ಸಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿ ಡಿ ಪಿ ಒ ಅಂತ ಏನು ಹೇಳ್ತಾರೆ ಆ ಕಚೇರಿಗೆ ಹೋಗ್ಬಿಟ್ಟು ಒಂದ್ಸಲ ವಿಚಾರಿಸಿ. ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ತಗೊಂಡು ಹೋಗೋದನ್ನ ಮರಿಬೇಡಿ. ಒಂದು ವೇಳೆ ನೀವೇನಾದ್ರು ಟ್ಯಾಕ್ಸ್ ಕಟ್ತಾ ಇಲ್ಲ ಮನೆಯಲ್ಲಿ, ಅಥವಾ ನಿಮ್ಮ ಮನೇಲಿ ಯಾರು ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ ಅಂದ್ರೆ ಮಾತ್ರನೇ ನಿಮಗೆ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಒಂದ್ಸತಿ ಅದನ್ನು ಕನ್ಫರ್ಮ್ ಮಾಡಿಕೊಂಡು ನೀವು ಮುಂದೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಯ್ತಾ ಸ್ನೇಹಿತರೆ. ಹಾಗೆ ನಾನು ಹೇಳಿರುವ ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಅನಿಸಿಕೆನೂ ಸಹ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಏನಾದರೂ ಸಂದೇಹ ಇದ್ದಲ್ಲಿ ಅದನ್ನು ಸಹ ತಿಳಿಸಿ, ನಾನು ಅದನ್ನು ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಅದನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಓಕೆನಾ ಸ್ನೇಹಿತರೆ, ಧನ್ಯವಾದಗಳು.